ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವಾಗ ನಾನು ನಿಮಗೆ ಹೇಳ್ತಾ ಇರುವಂಥ ಮಾಹಿತಿ, ಒಬ್ಬರ ಪವಾಡ ಪುರುಷ ಅಜ್ಜಾರ ಕ್ಷೇತ್ರಕ್ಕೆ ಹೊಂಟೇವಿ. ಆ ಅಜ್ಜಾರ್ ಯಾರು, ಏನು ಅಂತ ಅಂತೇಳಿ ನಾನು ನಿಮಗೆ ಅಲ್ಲಿ ಹೋಗಿ ಅವ್ರ ಬಗ್ಗೆ ಹೇಳ್ತಾ ಅವ್ರ ದರ್ಶನ ನಿಮ್ಗೆ ನೀಡ್ತೀನಿ. ಅಲ್ಲಿವರೆಗೂ ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಬೇಗ ಬೇಗನೆ ಹೋಗಿ ಪಟಾಪಟ್ ಅಂತ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಆಗಿ ಸೆಂಡ್ ಆಗುತ್ತೆ. ಸೊ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇವಾಗ ಅಲ್ಲಿ ಹೋದ್ಮೇಲೆ ನಾನು ನಿಮಗೆ ಅಜ್ಜಾರ ಕ್ಷೇತ್ರಕ್ಕೆ ಹೋದ್ಮೇಲೆ ಅವ್ರ ಅಜ್ಜಾರ್ ಯಾರು ಏನು ಅಂತ ನಿಮಗೆ ದರ್ಶನ ನೀಡಿ ಅವ್ರ ಬಗ್ಗೆ ನಿಮಗೆ ಮಾಹಿತಿ ಹೇಳ್ತೀನಿ ಅಂತ ಹೇಳ್ತಾ ಕೀಪ್ ವಾಚಿಂಗ್ ಗೈಸ್. ಎಲ್ರಿಗೂ ನಮಸ್ತೆ. ನಾವು ಆವಾಗಲೇ ಹೇಳಿದಿರುವಂಥ ಮಾಹಿತಿ ಪ್ರಕಾರ ನಿಮಗೆ ಅಜ್ಜನವ್ರ ಮಠಕ್ಕೆ ಅಂದ್ರೆ ಬಂದೇವಿ ಇಲ್ಲಿ ನಾವು. ಸೊ ಆ ಅಜ್ಜನವರ ಯಾರಂತ ಅಂದ್ರೆ ಶ್ರೀ ಸಿದ್ದೇಶ್ವರ ಮಹಾಪ್ರಭುಗಳು, ಹಠಯೋಗಿ ಶ್ರೀ ಸಿದ್ದಪ್ಪಜ್ಜನವರು. ಅವರ ಮೂಲ ಗದ್ದುಗೆ ಅಂದ್ರೆ ಈ ಮೂಲ ಗದ್ದುಗೆ ಇದು. ಸೊ ಅವರ ಜನನ 1859ರಲ್ಲಿ ಅವ್ರ ಜನನ ಆಗುತ್ತೆ, ಅದು ಆಂಧ್ರ ಪ್ರದೇಶದಲ್ಲಿ. ಹಂಗೆ ಅವ್ರ 14 ವರ್ಷ ಇದ್ದಾಗ ಆಧ್ಯಾತ್ಮದ ಕಡೆ ಒಲವಾಗಿ ತಮ್ಮ ಗುರುಗಳ ಗುರುವನ್ನು ಕಾಣ್ತಾ ಸಂಚಾರವನ್ನ ಅಲ್ಲಿಂದನೇ ಆಂಧ್ರ ಪ್ರದೇಶದಿಂದ ಚಾಲ್ತಿಯಲ್ಲೇ ಮಾಡ್ಕೊಂತಾನೆ ಬರ್ತಾರೆ. ಅಲ್ಲಿಂದನೇ ಕಾಲ್ನಡಿಗೆಲಿ ಬರ್ತಾ ಹೋಗ್ತಾರೆ. ನೀವು ನೋಡ್ತಿರ್ಬೋದು, ಈಗ ಅಗ್ನಿಕುಂಡ ಏನೈತಿ, ವರ್ಷದ 365 ದಿನಾನು ಹಿಂಗ ಅಗ್ನಿಕುಂಡ ಹಿಂಗೆ ಚಾಲೂನೇ ಇರತ್ತದ. ಬರ್ರಿ ಎಲ್ಲಾರು ಇವಾಗ ಅಜ್ಜನ ಮೂಲ ಗದ್ದುಗೆ ದರ್ಶನ ಮಾಡ್ಕೊಳ್ಳಿ. ಅಜ್ಜಾರ ದರ್ಶನ ಮಾಡ್ಕೊರಿ, ಎಲ್ಲರೂ ಪುನೀತರಾಗ್ರಿ. ಅಜ್ಜಾರ ದರ್ಶನ ಮಾಡ್ಕೊಳ್ಳಿ.
ಅಮ್ಮಾರ ನಮಸ್ತೆ, ನಾವು ಅಜ್ಜಾರ ಬಗ್ಗೆ ವಿಡಿಯೋ ಮಾಡಕ್ಕಂತ ಬಂದಿದ್ವಿ. ಈಗ ನೀವು ಅವ್ರ ವಂಶಸ್ಥರ ಅಂತೇಳಿ ಈಗ ಅವ್ರ ಅಣ್ಣಾರು ಹೇಳಿದ್ರಕ್ಕ ನಾವು ಇಲ್ಲಿ ಬಂದು ನಿಮ್ಗೆ ಒಟ್ಟ ಭೇಟಿಯಾಗಿ ಅವ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಅಂತೇಳಿ ಬಂದಿರಿ. ಒಟ್ಟ ಅಜ್ಜಾರ್ದ ಒಟ್ಟ ನಮಗೆ ಒಟ್ಟ ಮಾಹಿತಿ ನೀಡ್ಬೇಕ. ನೀವು ಎಷ್ಟನೇ ವಂಶಸ್ಥರ ಏನ ಅಂತ ಒಟ್ಟ ನಮ್ಗೆ ಹೇಳಿ ನಮ್ಮ ಜನಕ್ಕೆ ಒಟ್ಟ ಮಾಹಿತಿ ತಿಳಿಲಿ ಅಂತೇಳಿ ಅಜ್ಜಾರ್ನವ್ರದ್ದು ಅಂತೇಳಿ ನಾವು ವಿಡಿಯೋ ಮಾಡಕ್ಕಂತ ಬಂದೆ. ಒಟ್ಟ ಅವ್ರ ಬಗ್ಗೆ ಮಾಹಿತಿ ಹೇಳ್ಬೇಕು.
ಅಜ್ಜಾರ್ ವಂಶಸ್ಥರಿ ನಾವು 5ನೇ ತಲೆ ರೀ. ಇವ್ರ್ ತಾಯಿ ಇದ್ ಮಾಡೋದಾಗ್ಲಿಂದ ನಮ್ಮ ಹತ್ರನೇ ಇರೋದ್ರಿ. ಅವ್ರ ತಂದೆ ಇನ್ನೊಂದ್ ಲಗ್ನ ಮಾಡ್ಕೊಂಡು ಅವರು ಒಂದ್ ಫ್ಯಾಮಿಲಿ ಬೇರೆ ಇದ್ರಿ. ಇವ್ರ ಸಣ್ಣ ಮಗ ಸೊಸಿ ಇಲ್ಲೇ ಇರ್ತಾರ್ರಿ. ಇವ್ರು ಇಲ್ಲೇ ಇರ್ತಾರೆ, ನಾವು ಒಳಗುಂದಾಗ ಇರ್ತೀವ್ರಿ ನಾವು. ಅಲ್ಲಿ ಸಿದ್ದಪ್ಪಾಜಿನ ಮಠ ಮಾಡ್ಕೊಟ್ಟಾರ್ರಿ ಇವ್ರು ಹುಬ್ಳಿಯವ್ರು. ಅಲ್ಲೇ ಇದ್ರಿ ನಾವು ಮನೆ ಹಾಕ್ಸ್ಕೊಂಡು ಒಂದ್ ರೂಮ್ನಾಗ ಅಲ್ಲೇ ಇದೇವ್ರಿ ನಾವು.
ಹೌದು.
ಹ್ಞೂನ್ರಿ.
ಈಗ ಸಿದ್ದಪ್ಪಜ್ಜ ಅವ್ರದ್ದು ಪವಾಡಗಳು ಅಂತಂದ್ ಏನಾದ್ರು ನಿಮ್ಗೆ ಗೊತ್ತಿರೋದು?
ಗೊತ್ತಿರೋದ್ರಿ. ಅಲ್ಲಿ ಅವ್ರು 18 19 ಊರಾಗ ಪವಾಡ್ ಮಾಡ್ಯಾರ್ರಿ. ನಾವ್ ಒಳಗುಂದಾಗ ಹುಟ್ಟಿ ನಮ್ಮ ಮನೆಗ್ ಹುಟ್ಟಿದವ್ರಿ ಅಜ್ಜಾರು.
ಹೌದ್ರಿ.
ಹ್ಞೂನ್ರಿ. ಅವ್ರು ತಾಯಿ ತೀರ್ಕೊಂಡ್ ಹೋದ್ಮೇಲೆ ಇವ್ರಂಗ ಅವ್ರ ತಾಯಿ ತೀರ್ಕೊಂಡ್ ಹೋದ್ಮೇಲೆ ಯಾರು ಕೇರ್ಲೆಸ್ ಮಾಡಿಲ್ರಿ. ಅವ್ರಿಗೆ ಬಟ್ಟೆ ಭೂಷಣ ಏನು ಬೇಕಿದ್ರಿ ತಲೆ ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡೋದ್ರೊಳಗ ಊರ್ ಜನ ಕಲ್ಲು ಹೊಡೆಯೋದು, ಹುಡುಗರು ದೊಡ್ಡವರು ಹೊಡೆಯೋದು ಎಲ್ಲ ಮಾಡೋದ್ರೊಳಗ ಮಲ್ ತಾಯಿನೂ ಸೇರಿಲ್ಲ ರೀ. ಅವ್ರು ಈ ಕಡೆ ಬಂದ್ಬಿಟ್ರಿ. ಈ ಕಡೆ ಬಂದು ಇಬ್ರಾಂಪುರದಲ್ಲಿ ಮತ್ತೆ ಗೋಪನ್ ಕೊಪ್ಪದಲ್ರಿ ಒಂದು ಊರು 9 ಊರಾಗ ಓಡಾಡ್ರಿ. ಐಕ್ಯ ಆಗಿದ್ದು ಇಬ್ರಾಂಪುರಾಗ್ರಿ.
ಹಾ ರೀ.
ಅವ್ರು ಬಂದು ಈಗ ಮತ್ತೆ ಇಲ್ಲಿ ಅಜ್ಜ ಮಠಕ್ಕ ಇಲ್ಲಿ ಸಮಾಧಿ ಮಾಡ್ಯಾರ್ರಿ ಹುಬ್ಳ್ಯಾಗ್ರಿ.
ಇವ್ರು ಪಾದಯಾತ್ರೆ ಎಲ್ಲಿ ತನ ಮಾಡಿದಾರ್ರಿ?
ಪಾದಯಾತ್ರೆ ರೀ ಅಲ್ಲಿ ಒಳಗುಂದ
ಕರ್ನೂಲ್ ಜಿಲ್ಲಾ ಆಲೂರ್ ತಾಲೂಕು ರೀ.
ಹಾ ರೀ.
ಆ ಕಡೆ ಆತನ ಹುಟ್ಟಿದ ಊರ್ರಿ.
ನಮ್ದು ಇರೋದು ಒಳಗುಂದಿ ರೀ. ಹುಟ್ಟಿದ ಊರು ಕರ್ನೂಲ್ ಜಿಲ್ಲಾ ರೀ, ಆಲೂರ್ ತಾಲೂಕು. ಹುಟ್ಟಿದ್ದು ಒಳಗುಂದಾಗಿರಿ, ನಮ್ಮ ಮನೆಗೆ ಹುಟ್ಟಿದವ್ರು ಅವ್ರು ಅಜ್ಜನವರು.
ಹಾ.
ಹ್ಞೂ ರೀ.
ಈಗ ಆಲ್ಮೋಸ್ಟ್ ಅಲ್ಲಿ ಈಗ ಗುಡಿಗಳ ಅಂತಂದ್ರಿ ಅದ್ ಅಮರ ಇಲ್ಲಿ ಒಂದ್ ಐತ್ರಿ, ಅಮರ್ಗೋಳ್ನಾಗ ಐತಿ, ಎಲ್ಲಾ ಕಡೆನೂ.
ರೋಡಿಗೆ ಕೆರೆ ಒಂದ್ ಐತ್ರಿ.
ಎಲ್ಲಾ ಕಡೆನೂ ನಾವ್ ನೋಡ್ಬೋದಲ್ಲ. ಅಂದ್ರ ಆ ತರ ಅಲ್ಲಿ ಹೋಗಿ ಏನ್ ಪವಾಡಗಳನ್ನ ಮಾಡಿದಾರ ಅಲ್ಲಿ ಗುಡಿಗಳ ಆಗ್ಲಿಕ್ಕೆ ಅಲ್ಲಿ ಇದಾಗಲಿಕ್ಕೆ
ಕೆಲವ್ರಿಗೆ ಇದ್ ಮಾಡಕ್ ಹೋಗ್ರಿ. ಮತ್ತ್ ಕಾಶಿ ಇಬ್ರಾಂಪುರದಲ್ಲಿ ಮಲ್ಕೊಂಡಲ್ಲೇ ಕಾಶಿ ತೋರ್ಸಾನ್ರಿ.
ಹಾ.
ಹಾನ್ರಿ. ಅವ್ರು ಬರೀ ಅಡವ್ಯಾಗ ಸುಡಗಾಡ್ದಾಗನೇ ಅಡವ್ಯಾಗೆ ಐದಾರ್ರಿ ಅವ್ರು.
ಅಲ್ಲಿ ಒಳಗುಂದಿ ಒಳಗೆ ಏನ್ ಮಾಡ್ಯಾರ ಅಂತ ಹೇಳಾಕ್ತಾರೆ.
ಊಟ ಏನು ಕೂಡ ಹಾವು ತಿಂದು ಬದುಕ್ಯಾರ್ರಿ ಅವ್ರು.
ಹೋ ಹೋ ಹೋ.
ಹಾವು ತಿಂದು ಬರ್ತೀರಿ, ಎಲಿ ತಿಂದಲ್ಲಿ ಗುಡ್ಡದಾಗ ಎಲ್ಲಿ ನೋಡ್ರಿ ಕುಂತು ಉಪವಾಸ ಗಿಡದಲ್ಲೇ ಕುಂತು ತಪಸ್ ಉಪಾಸನೆ ಇರೋದ್ರಿ. ಊಟ ಅಂಬುದು ಕೇಳಿಲ್ರಿ ಅವ್ರು.
ಹ್ಮ್.
ಪಾಡ್ ಮಾಡ್ಯಾರಿ. ಮತ್ತೆ ಇನ್ನಾಮೇಲೆ ಗೋಪನ್ ಕೊಪ್ಪದ ಗುಡ್ರ ಅಲ್ಲಿ ಹೋಗಿ ಅಲ್ಲಿ ಇದ್ ಮಾಡ್ರಿ. ಕೆಲವ್ರು ಮಾತಾಡಿದ್ರ ಯಾಕೆ ಇಲ್ಲಿ ಕುಂತಿದ್ರಿ ಯಾಕಿಲ್ಲ ಅಂತ ಹೇಳಿದ್ರು. ಮತ್ತೆ ಇನ್ನೊಂದ್ಸಲಿ ಇನ್ನೊಂದು ಊರು ಹಳ್ಳಿ ಐತ್ರಿ ಅಲ್ಲಿ ಸಣ್ಣ ಹಳ್ಳಿಗಳು, ನನ್ನ ಮಗನಿಗಾದ್ರೂ ಅಷ್ಟು ಗೊತ್ತರಿ ನನಗೆ. ಈ ಕೆಲವು ಒಟ್ಟು 9 ಊರಾಗ್ರಿ ಅಜ್ಜಪ್ಪನ ಇದಾರ್ರಿ.
ಹೌದ್ರಿ.
ಮೊನ್ನೆ ಗೋಪನ ಕೊಪ್ಪನಾಗ ತೇರ್ ಮಾಡ್ಸಿದ್ರಿ. ಇವ್ರ್ಲಿದ್ದ ತೇರ್ ಇಳಿಸ್ಬೇಕಂತೇಳಿ ಗೋಪನ ಕೊಪ್ಪನವರು ಕರೆ ಕಳ್ಸಿದ್ರು.
ಈಗ ಲಾಸ್ಟ್ ಟೈಮ್ ಅಮರ್ಗೋಳದಾಗ ಜಾತ್ರೆನೂ ಆಯ್ತು.
ಜಾತ್ರೆ.
ಮಾಡ್ಸಿದ್ರಿ. ನಮ್ಮ ಅಜ್ಜರು ಒಂದ್ ವರ್ಷ ಆಯ್ತು ತೀರ್ಕೊಂಡ್. ಅವ್ರಿದ್ರ ಅಲ್ಲಿ ಇಲ್ಲಿ ಎಲ್ಲ ತಲ ಓಡಾಡ್ತಿದ್ರಿ. ನನ್ ಮಗ ಸಣ್ಣ ಮಗ, ಇವ್ರು ನಮ್ ಸಣ್ಣ ಸೊಸೆರಿ ಅವ್ರು ಇಲ್ಲೇ ಇರ್ತಾರೆ ಅವ್ರು. ಸಣ್ಣ ಸೊಸೆರಿ ಇಲ್ಲೇ ಇರ್ತಾರೆ. ನಾನು ಇವ್ರು ಇಲ್ಲೇ ಎಲ್ಲ ವರ್ಷಕ್ಕೊಂದ್ಸಲ ಬರ್ತಾರ್ರಿ ಎಲ್ಲಾರು. ಇವ್ರು ಹುಬ್ಳಿಯವ್ರು ಬಂದು ಅಲ್ಲಿ ಪೂಜೆ ಮಾಡ್ಸಿ ಅಭಿಷೇಕ ಮಾಡ್ಸಿ ಬರ್ತಾರೆ.
ಪಲ್ಲಕ್ಕಿ ಉತ್ಸವ ಆಗ್ತೈತ್ರಿ ಅಲ್ಲಿ ಶ್ರಾವಣದಾಗ, ಲಾಸ್ಟ್ ಸೋಮವಾರ ಅಲ್ಲಿ
ಶ್ರಾವಣದಾಗ ಲಾಸ್ಟ್ ಸೋಮವಾರ ಮಾಡ್ಸಿದ್ರಿ. ಎಲ್ಲಾರು ವರ್ಷಕ್ಕೊಂದ್ಸಲ ಬರ್ತಾರ್ರಿ ಇವ್ರು. ನಡೆದ್ ನೋಡ್ರಿ ಅಲ್ಲಿ ಅಡವಿ ನಮ್ಗ ಊರಿಗೆ ನಮ್ಮ ಮನೆ ಗುಡಿ 1 ಕಿಲೋಮೀಟರ್ ದೂರ ರೀ. ಅಲ್ಲಿ ಬಾಳ ಸಿದ್ದಪ್ಪಜ್ಜನ ಯಾರು ಸರಿ ಇದ ಗೊತ್ತಿಲ್ಲ.
ಎಲ್ಲಾ ಮಂದಿಗೆ ಜನಕ್ಕ 14 ವಯಸ್ಸದಾಗ ಊರ್ ಬಿಟ್ಟು ಬಂದಾನ್ರಿ ಅಜ್ಜ. ಅಜ್ಜನ ಪವಾಡ ಏನು ಗೊತ್ತಿಲ್ಲ ರೀ ಅಲ್ಲಿ. ಈಗ ನಾವು ಏನ್ ಅಜ್ಜಂದು ನಾವ್ ಮಾಡಿದ್ವಿ, ಅವಾಗ ಹೋಗಿ ಅಜ್ಜಂದು ಮಾಡ್ಬೇಕನ್ನೋದು ನಮ್ಮ ಮನೆಯವ್ರ ನಮ್ಮ ಮಾವರ್ ತಲೆಯಾಗ ಬಂತ್ರಿ. ಅವಾಗ ಹೋಗಿ ಮಾಡ್ಬೇಕನ್ನೋದು ತಲೆಯಾಗ ಬಂತ್ರಿ. ಅವಾಗ ನಮಗೂ ಗೊತ್ತಿಲ್ಲ ರೀ ವಂಶಸ್ಥರ್ಗುನು ಅಜ್ಜರಿಗೆ ಹಿಂಗ್ ಮಾಡ್ಬೇಕನ್ನೋದ್ ತಲೆಯಾಗ ಬಂದೈತ್ರಿ ಅವ್ರಿಗೆ. ಅಜ್ಜಂದು ನಮ್ಮ ಅಜ್ಜಂದು ನಾವೇ ಮಾಡ್ಬೇಕು, ಒಂದು ನಾವ್ ಮಠ ಮಾಡ್ಕೋಬೇಕು ಅನ್ನೋದು ನಮ್ಮ ಮಾವರಿಗೆ ಬಾಳ ಐತ್ರಿ. ಅವ್ರ ಅಜ್ಜಾರ್ದು ಮಾಡ್ಬೇಕು, ನಾವು ಅಲ್ಲಿ ಒಂದು ಮಠ ಆಗ್ಬೇಕನ್ನೋದು ನಮ್ಮ ಮಾವರ್ ಮಾಡಿ ಗೌರ್ಮೆಂಟ್ ಒಂದು 2 ಎಕರೆ ಒಳಷ್ಟು ಜಮೀನ್ ಕೊಟ್ಟೈತ್ರಿ. ಅದ್ರ ಒಳಗ ಅಜ್ಜಂದು ಮಠ ಮಾಡೀವ್ರಿ. ಮಠ ಮಾಡಿ ಅಲ್ಲೇ ಪೂಜಾರ್ತಿ ಮಾಡ್ಕೊಂತ ಜೀವನ.
ಇವ್ರು ಈಗ ಎಷ್ಟನೇ ತಲೆಮಾರ್ರಿ ಈಗ?
ಐದನೇ ತಲೆ.
ಇವ್ರಿಗೆ ಐದನೇ ತಲೆಮಾರು. ಅಂದ್ರೆ ಇನ್ನೂ ಅಜ್ಜ ಅವರು ವಂಶಸ್ಥರು ಇನ್ನೂ ಇದಾರ.
ಅದಾರಿ.
ಓಕೆ.
ಅಜ್ಜಾರು ಒಬ್ರೇ ರೀ ಮಗ. ಅಜ್ಜಾರ ತಂದಿಗೆ ಎರಡನೇ ಮದ್ವಿ ಮಾಡ್ಕೊಳನಲ್ರಿ, ಅವ್ರ ಮೊಮ್ಮಕ್ಕಳೆಲ್ಲ ನಾವು ರೀ.
ಹೌದು.
ಅಜ್ಜಾರ
ಎರಡನೇ ತಂದೆ
ಎರಡನೇ ಮದ್ವಿ ಮಾಡ್ಕೊಳನ್ರಿ. ಅಜ್ಜಾರ್ ತಾಯಿ ತೀರ್ಕೊಂಡ ಮೇಲೆ ಅವ್ರು ದೇಶ ಕಲ್ಯಾಣಕ್ಕಾಗಿ ಈ ಕಡೆ ಬಂದಾರ್ರಿ. ಅವ್ರು ಬಂದ್ಮೇಲೆ ಅಜ್ಜಾರು ಅವ್ರ ಅಪ್ಪಗ ಮನೆ ಮನೆ ವಂಶ ಬೆಳಗ್ಬೇಕಂತಂದ್ರೆ ನೀನೇ ಮಾಡ್ಕೊ ಅಂತಂದೇಳಿ ಅಜ್ಜಾರ್ ಅಪ್ಪಗ ಹೇಳಿದ್ರಂತ್ರಿ. ಅವ್ರು ಅಜ್ಜಾರ್ ಅವ್ರಪ್ಪ ಮದ್ವಿ ಮಾಡ್ಕೊಂಡು ಅವ್ರ ವಂಶ ಅಲ್ಲಿ ಬೆಳೆಸಿದ್ರಂತ್ರಿ.
ಈ ಅಜ್ಜಾರ್ದು ಮದಿವಿ ಅಂತೇನಿಲ್ಲ ರೀ?
ಅಜ್ಜಾರ್ದು ಮದ್ವಿ ಸನ್ಯಾಸಿ ಅವ್ರು.
ಸನ್ಯಾಸ, ಫುಲ್ ಸನ್ಯಾಸ.
ಇವ್ರು ಕೂಡ
ದೇಶ ಸಂಚಾರಕ್ಕಾಗಿ ಈ ಕಡೆ ಬಂದಾರ್ರಿ ಅವ್ರು. ಎಲ್ಲಾ ಅಲ್ಲಿಂದ 400 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂತ ಬಂದಾರ್ರಿ ಅವ್ರು. ಆಂಧ್ರ ರೀ, ಕರ್ನೂಲ್ ಡಿಸ್ಟಿಕ್, ಆಲೂರ್ ತಾಲೂಕು, ಒಳಗುಂಡಿ ಗ್ರಾಮ ರೀ. ಲಾಸ್ಟಿಗೆ ಬಂದು ಇಲ್ಲಿ ಆಯ್ಕೆ ಆಗ್ಯಾರ.
ಈಗ ಅವ್ರದ್ದು ಸಮಾಧಿ ಮಾಡಿದ್ರಲ್ರಿ, ಅದು
ಸಮಾಧಿ ಇಲ್ಲೇ ಉಣ್ಕಲ್ದಾಗೆ ಇರೋದ್ರಿ.
ಅದ ಮೇಲ್ಗಡೆ ಐತಲ್ರಿ ಮತ್ತ್ ಅದು.
ಅದು ಮಠ ಸುಮ್ನೆ ಅಲ್ಲಿ ಹೋಗಿ ಕೂಡ್ತಿದ್ರಂತ್ರ, ಅಲ್ಲಿ ಎಲ್ಲಾ ಕೂಡ್ತು ಅವ್ರ ಪವಾಡಗಳು ನೋಡಿಸ್ತಿದ್ರಂತ್ರಿ ಕೆರೆ ಮಠದಲ್ಲಿ.
ಇಲ್ಲೇ
ಅಲ್ಲೆಲ್ಲ ಅಜ್ಜಂದ ಆಯ್ಕೆ ಆಗಿದ್ದು ಮಾತ್ರ ಇಲ್ಲೇ ರೀ.
ಆಯ್ಕೆ ಸ್ಥಳ ಇದೆ.
ಇದೇ ಸ್ಥಳ.
ಆಯ್ಕೆವಾದ ಸ್ಥಳ ಇದೆ ರೀ. ಅಲ್ಲೇ ಏನೈತಿ ಅವರು ಪ್ರವಚನ ಮಾಡಿದ್ದು,
ಪ್ರವಚನ ಮಾಡಿದ್ದು, ಒಳ್ಳೆ ಐಕ್ಯಗಳು ಹೇಳಿದ್ದು, ಅವ್ರದ್ದು ನಡಿ ನುಡಿಗಳು ಇದ್ದಿದ್ದು, ಕೆರೆ ಹತ್ರ ಇರ್ತಿದ್ರಂತ್ರಿ ಬಾಳ ಅವ್ರು. ಹಂಗಾಗಿ ಅಲ್ಲೇನು ಮಠ ಮಾಡ್ಕೊಂತ ಎಲ್ಲೆಲ್ಲಿ ಅವ್ರು ಯಾವ ಊರಾಗ ಮಾಡ್ಕೊಂತ ಹೋಗ್ಯಾರ್ರಿ, ಅಲ್ಲೆಲ್ಲಿ ಮಠ ಮಾಡ್ಕೊಂತ ಹೊಂಟ್ಬಿಟ್ಟಾರ್ರಿ. ಆಯ್ಕೆ ಆಗಿದ್ದಂತೂ ಉಣ್ಕಲ್ದಾಗ ರೀ.
ಅಜ್ಜಗೂ ಮದುವೆ ಇಲ್ಲ ರೀ, ಇವ್ರಿಗೂ ದೀಕ್ಷಾ ಕೊಡ್ಸ್ಬಿಟ್ಟಿವ್ರಿ. ಇವ್ರಿಗೂ ಈಗ ಸಿದ್ದಪ್ಪ
ದೀಕ್ಷಾ ಇವ್ರು ಈಗ 19 ವರ್ಷ ಆಯ್ತ್ರಿ ಕುಡ್ಸಿ.
19 ವರ್ಷ.
ಹೌದು.
20 ವರ್ಷ ಆಗಿದೆ.
20 ವರ್ಷ ರೀ.
ಎಷ್ಟನೇ ವರ್ಷಕ್ಕೆ ದೀಕ್ಷಾ ಕೊಡ್ಸಿದ್ರಿ ಅವ್ರಿಗೆ?
ಯಾಕೋ ಮೇ ಮೇ ತಿಂಗಳು ಕಳ್ಸಿದ್ದೆವು.
ಏಪ್ರಿಲ್ ಒಳಗ ಈಗ 10 ವರ್ಷ, 10-11 ವರ್ಷ ಆಯ್ತ್ರಿ.
ಈಗ ಎಷ್ಟು ವರ್ಷ ಆಯ್ತು?
11 ವರ್ಷ ಆಯ್ತು ರೀ.
11 ವರ್ಷ ಆಯ್ತ್ರಿ ದೀಕ್ಷೆ ಕೊಡ್ಸಿ.
ಸಿದ್ದಪ್ಪಜ್ಜನ.
ಅವ್ರು ಅಜ್ಜಾರ್ನಂಗ ಮಾಡೋದು ಚಾಲು ಮಾಡಿದ್ರಿ.
ಹಾ ರೀ.
ಅವ್ರ ಅಜ್ಜಾರ್ ಹೆಂಗ್ ಮಾಡ್ತಾರ ಹಂಗ್ ಮಾಡ್ಕೊಂತ ಬಂದ್ಬಿಟ್ರಿ ಅವ್ರು.
ಯಾರಾನ ಬಂದವ್ರಿಗೆ ಲಿಂಗಪ್ಪ ವಿಭೂತಿ ಸಣ್ಣವನಿದ್ದಾಗ ಕೂಡ ಮಾತು ಸರಿ ಬರ್ತಿದ್ರು.
ಹಾ.
ರುದ್ರಾಕ್ಷಿ ವಿಭೂತಿ ಎಲ್ಲಾ ತಗೊಂಡು ಕೊಳ್ಳಾಗ ಹಾಕೊಂಬೋದು, ಎಲ್ಲೇ ಕರ್ಕೊಂಡ್ ಹೋದ್ರುನು ಎಲ್ಲೇ ದೇವ್ರ ಮೇಲೆ ಇದ್ದಿದ್ದು ಮಾಲಿ ತಗೊಂಡ್ ಹಾಕೊಂಬೋದು, ಹಂಗ್ ಮಾಡಾಕತ್ಬಿಟ್ರಿ ಅವ್ರು.
ಹಾ, ಕೊಳ ಹಾಕೊಳ್ಳೋದು. ಅದಕ್ಕ ಅವಾಗ ಅಜ್ಜಾರ್ದ.
ಅಜ್ಜಾರ್ದ ಐತೆ ಅಂತ ನನ್ ತಲ್ಯಾಗ ಬಂತ್ರಿ ಸ್ವಲ್ಪ.
ಇಲ್ಲಿ ಕೂಡ ಅಲ್ಲಿ ಬರ್ತಾರ್ರಿ ನಿಂಬಕಾಯಿ ಹೂವಿನ ಕಡೆ ಅವಾಗ ತಗೊಂಡು ಇಲ್ಲಿ ಬಂದ್ಮೇಲೆ ಇಲ್ರಿ ಅಜ್ಜನ ಮಠಕ್ ಬರ್ರಿ ಅಂತ ಹೇಳ್ಬಿಟ್ಟು
ಅಜ್ಜನ್ ಮಠಕ್ಕ ನಡ್ಕೋರಿ, ಯಾರ ಬಂದು ಭಕ್ತರಿಗೆ ಹೇಳ್ತಾರ್ರಿ, ಏನಾನ ಕಷ್ಟ ಇದ್ರೆ ಏನಾನ ಹೇಳಿದ್ರೆ ಕೇಳ್ತಾರಿ, ಅಜ್ಜನ್ ಮಠಕ್ಕ ನಡ್ಕೋರಿ ಅಂತ ಹೇಳ್ತಾರ್ರಿ ಅವ್ರು. ಹಂಗ ನಡ್ಕೊಂಡವ್ರಿಗೆ ಬಾಳ ಆಗ್ಯಾವ್ರಿ.
ನಿಂಬಕಾಯಿ
ನಮ್ಮೂರಾಗ ಒಳಗುಂದಿ ಒಳಗರಿ ಪವಾಡಗಳು ಅಲ್ಲಿಗೂನು ಇವ್ರು ಮಾಡ್ಯಾರ್ರಿ.
ಮಾಡ್ಯಾರಿ.
ಮಕ್ಳ ಆಗ್ಲಾರ್ದವ್ರಿಗೆ ಮಕ್ಳ ಆಗ್ಯಾವ್ರಿ.
ಅವ್ರಿಗೆ ನೀರ್ ಬರಲ್ಲ ಆಗಿದಾವ್ರಿ.
ಸಂಸಾರ ಗಂಡ ಹೆಂಡತಿ ಸಂಸಾರ ಸರಿ ಇಲ್ದವ್ರು ಚಲೋ ಆಗ್ಯಾರ್ರಿ. ಅಲ್ಲಿನು ಎಲ್ಲಾ ಚಲೋ ಆಗ್ಯಾವ್ರಿ,
ನಿಂಬಕಾಯಿ ವಿಭೂತಿ ಮಂತ್ರಿಸ್ಕೊಡ್ತಾನ್ರಿ.
ಇವರು ಪವಾಡ.
ಆಗ್ಯಾವ್ರಿ, ಅಲ್ಲಿನೂ ಆಗ್ಯಾವ್ರಿ.
ನಿಂಬಕಾಯಿ ಮಂತ್ರಿಸ್ಕೊಡ್ತಾನ್ರಿ, ವಿಭೂತಿ ಹಚ್ಕೊಳಕ್ ಕೊಡ್ತಾನ್ರಿ.
ವಿಭೂತಿ ಕೊಡ್ತಾನ್ರಿ ಆ ಅಜ್ಜಂದು, ಅಜ್ಜನ್ ಮಠಕ್ ನಡ್ಕೋರಿ ಅಂತ ಹೇಳ್ತಾನ್ರಿ. ಪವಾಡ ಆಗ್ಯಾವ್ರಿ.
ಸ್ನೇಹಿತರೆ ನೋಡಿದ್ರಲ್ಲ, ಇವಾಗ ಅಜ್ಜಾರ ಅವಾಗ 14 ವರ್ಷಕ್ಕೆ ಹೆಂಗ ಅವ್ರ ಪವಾಡ ಮಾಡ್ಕೊಂತ ಬಂದ್ರ, ಹಂಗೆ 5ನೇ ತಲೆಮಾರಿನಲ್ಲಿರುವ ಇವರ ಅವ್ರ ಮೊಮ್ಮಕ್ಕಳು ಏನದಾರ, ಈಗ ಅವರು ಅಜ್ಜಾರ್ ಸ್ವರೂಪ ಆಗಿ ಹುಟ್ಟಿದಾರ ಅಂತೇಳಿ ಅವರು ಅಜ್ಜನ್ ತರಾನೇ ಅವಾಗ ಸಣ್ಣ ವಯಸ್ಸಿಂದ ನಡ್ಕೊಂತ ಬರಾಕತ್ತಾರಂತ, ಅವ್ರ ತರಾನೇ ಮಾಡ್ಕೊಂತ ಬರ್ಲಿಕತ್ತಾರಂತ. ಸೊ ಇವಾಗ ಅವ್ರ ತರ ಯಾವ ತರ ಪವಾಡ ಮಾಡಿದಾರ, ಸೊ ಇವಾಗ ಇವರ ಅಜ್ಜಾರು ಸಣ್ಣ ಅಜ್ಜಾರ್ನು ಅದೇ ತರನ ಪವಾಡಗಳು ಸೃಷ್ಟಿ ಮಾಡಿದಾರಂತ ಇವಾಗ ನಮಗ್ ತಿಳಿದ ಮಾಹಿತಿ ಇದೆ. ಈಗ ಎಷ್ಟೋ ಮಂದಿಗೆ ಮಕ್ಕಳಿಲ್ಲ ಮಕ್ಕಳು ಆಗಿದಾವಂತ, ಆಮೇಲೆ ಗಂಡ ಹೆಂಡತಿ ಜೀವನ ಸರಿಯಾಗಿದಾವಂತ.
ಬಂದಾರ
ಇಲ್ಲೇ ಒಬ್ರು ಉಣ್ಕಲ್ದವ್ರೇ ರೀ ಒಬ್ರು ಮೇಡಮ್, ಅಜ್ಜನ್ ಮಠಕ್ಕಲ್ಲಿ ಬಂದು ನೌಕರಿ ನನ್ ಮಕ್ಕಳಿಗೆ MBBS seat ಸಿಗ್ಲಂತೆ ಇಬ್ರು ಮಕ್ಕಳಿಗೆ ಅಜ್ಜಿಗ ಸಣ್ಣ ಮಾಡ್ಕೊಂಡ್ಮೇಲೆ
ನೌಕರಿ
ಹುಬ್ಳ್ಯಾಗ ಸಿಗ್ಲಿ.
ಇಬ್ರೇ ಇಲ್ಲೇ ರೀ ಈ MBBS seat ಸಿಕ್ಕತ್ರಿ ಇಬ್ರಿಗೂ.
ಹುಬ್ಳ್ಯಾಗ ಒಂದ್ ಕೆಜಿ ಬೆಳ್ಳಿ ಕೊಟ್ಟು ಹೋಗ್ಯಾರ್ರಿ ಇವ್ರು, ಬಟ್ಟೆ ಕೊಟ್ಟು ಮಾಡ್ಸೋಗ್ಯಾರ್ರಿ ನೌಕರಿ ಬಂದದಕ್ಕೆ.
ಬಂದ್ 1 ಕೆಜಿ ಬೆಳ್ಳಿ ಕಿರೀಟ ಪಾದ ಬೆತ್ತ ಎಲ್ಲಾ ಮಾಡ್ಸ್ಯಾರ್ರಿ ಅವ್ರು. ಇಬ್ರು ಮಕ್ಕಳಿಗೆ MBBS government seat ಸಿಕ್ತಿರಿ. ಅಲ್ಲಿ ಬಾಳ ನಡ್ಕೊಂಡ್ರಿ ಅವ್ರು. ಎಲ್ಲಾ ತಲೆ ಅಜ್ಜ ಅದಾನ್ರಿ ಅವ್ರ, ಯಾರ್ಯಾರ ಭಕ್ತಿರಿ
ನಡ್ಕೊಂಡವ್ರಿಗೆ ಅಜ್ಜ
ನಡ್ಕೊಂಡಾರೆ ಪಡ್ಕೊಂಡ್ರೆ ನಡ್ಕೊಂಡ್ರ ಒಂದ್ 2 ವರ್ಷ ತಿರುಗಿದ್ರು ನೋಡ್ರಿ ಅವ್ರ ಮಕ್ಳು ನೌಕರಿ
ಪಡ್ಕಂಡೆ ಅಂತಂದು
ಎಷ್ಟ್ ನಡ್ಕೊಂತಾರ ಅಷ್ಟ್
ಬರ್ಬೇಕು
ಅಷ್ಟು
ಪಡ್ಕೊಂತಾರ ಅಂತ ಹೇಳಿ.
ಪಡ್ಕೊಂತಾರ.
ಪಡ್ಕೊಂಡಂಗ ನೋಡ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮಗ್ ತಿಳಿದಂತ ಮಾಹಿತಿ ಪ್ರಕಾರ ಒಟ್ಟ ಅಜ್ಜಾರ ಹುಟ್ಟಿ ಬಂದಾರ ಮತ್ತೆ. ಸೊ ಇವಾಗ ನಮಗ ಅವ್ರ ದರ್ಶನ ಆಗಿದ್ದಕ್ಕ ನಮಗ ಬಹಳ ಖುಷಿ ಅನ್ಸಾಕತೈತಿ. ಒಟ್ಟ ಅಣ್ಣಾರನು ನಮಗ ಇಲ್ಲೇ ಕರ್ಕೊಂಡ್ ಬಂದಿದ್ದಕ್ಕ ಅವ್ರಿಗೆ ಎಷ್ಟ ಕೋಟಿ ನಮನ ಹೇಳಿದ್ರು ಸಾಲಂಗಿಲ್ಲ. ಬಾಳ ದೊಡ್ಡ ಉಪಕಾರ ಆತ್ರಿ ನಮಗ ತೋರ್ಸಿದ್ದಕ್ಕ. ಒಟ್ ಮತ್ತ ಹೊಳ್ಳಿ ನಮಗ ಅವಾಗ ಅಜ್ಜಾರ್ದಂತ್ರ ನಮಗ್ ದರ್ಶನ ಆಗಿದ್ದಿಲ್ಲ, ಇವಾಗ ಇವ್ರ ಅಜ್ಜಾರ್ ನಮ್ಗ್ ದರ್ಶನ ಮಾಡಿದ್ ಬಾಳ ಬಾಳ ಅಂದ್ರ ಬಾಳ ಚಲೋ ಆಗೈತ್ ನನಗ, ಬಾಳ ಖುಷಿ ಅನಸ್ತ್ರಿ ನನಗ.
ಇವ್ರು ನೋಡ್ರಿ ಅಯ್ಯೋ ಸಣ್ಣ
ಒಳಗುಂದಿ ಒಳಗ ತಂದೆ ಪಾರ್ವತಮ್ಮ ಪರಮೇಶಪ್ಪ ಅಂತ ಇದ್ದರಿ. ಅವರಿಗೆ ಮಕ್ಕಳಾಗ್ಲಿಲ್ಲ ಅಂತ್ರಿ. ನಮ್ಮ ಅಲ್ಲಿ ಒಂದು ದೇವಸ್ಥಾನದಾಗ ಸಣ್ಣ ಮಾಡ್ಕೊಂಡ್ರಂತ್ರಿ. ಮಕ್ಕಳಾಗ್ಲಿಲ್ಲಪ್ಪ ನಮಗ ಅಂತಂದೇಳಿ ಪಾರ್ವತಿ ಪರಮೇಶ್ವರ ದೇವಸ್ಥಾನ ಐತ್ರಿ ಒಳಗುಂದಿ ಒಳಗ. ಆ ಪಾರ್ವತಿ ಪರಮೇಶ್ವರ ನಮಸ್ಕಾರ ಮಾಡ್ಕೊಂಡು ಮಕ್ಕಳಾಗ್ಲಪ್ಪ ಅಂತ ಅಂದ ಮೇಲೆ ಸಿದ್ದಪ್ಪಜ್ಜ ಹುಟ್ಟ್ಯಾನಂತ್ರಿ ಅಲ್ಲಿ. ಆ ಪಾರ್ವತಿ ಪರಮೇಶ್ವರ ಬೇಡ್ಕೊಂಡ ಮೇಲೆ ಸಿದ್ದಪ್ಪಜ್ಜ ಹುಟ್ಟಿದ ಮೇಲೆ ಅವರು ಸಿದ್ದೇಶ್ವರ ಅಂತ ಹೆಸರಿಟ್ರಂತ್ರಿ. ಅದು ಬೇಡ್ಕೊಂಡ್ಮೇಲೆ ಅಪ್ಪ ಅಮ್ಮ. ಅಲ್ಲಿ ಒಂದು ಬಾಳ ಪವಾಡ ಐತ್ರಿ ಸಿದ್ದೇಶ್ವರ ದೇವಸ್ಥಾನ ಅಂತಂದೇಳಿ. ಅಜ್ಜ ಪಾರ್ವತಿ ಪರಮೇಶ್ವರ ಆಶೀರ್ವಾದಲಿಂದಾನೇ ಅಜ್ಜ ಹುಟ್ಟ್ಯಾನಂತ ಅನ್ಕೊಂಡಾರೆ ಎಲ್ಲರೂ. ಏನು ದೇಶ ಸಂಚಾರಕ್ಕಾಗಿ ಬಂದು, ದೇಶ ಕಲ್ಯಾಣಕ್ಕಾಗಿ ಬಂದು ಮಕ್ಕಳಾಗ್ಲಾರ್ದ್ರ ಮಕ್ಕಳು, ಎಜುಕೇಶನ್ ಆಗ್ಲಾರ್ದವ್ರಿಗೆ ಎಜುಕೇಶನ್. ನಮ್ಗ ಹೇಳ್ರಿ ವಂಶಸ್ಥರ ಅಂದ್ರೆ ನಾವೇ ತಿಳ್ಕೊಂಡಿವ್ರಿ. ಅಜ್ಜಿಂದ ಮೂರ್ ಹೆಣ್ ಮಕ್ಳು ರೀ ನಮ್ಗ ಅಜ್ಜನ ವಂಶಸ್ಥರೇ ನಾವು. ಇಷ್ಟು ದೂರ ಕರ್ಕೊಂಬರೋ ಕಾರಣ ನನ್ನ ಮಕ್ಳಿಗೆ ಒಂದು ಲೈಫ್ ಕೊಟ್ಟಾನ್ರಿ. ಅಂದ್ರಲಿಂದ ಬಂದಿನ್ರಿ. ನನ್ನ ಮಕ್ಳು ಸಾಲಿ ಎಲ್ಲಿ ಕರ್ಕೊಳ್ಳಿಲ್ಲ ರೀ. ನಮ್ಗೊಂದು ಪ್ರಾಬ್ಲಮ್ ಆಯ್ತು, ನಮ್ಮ ಮನೆಯವ್ರಿಗೆ ಆರೋಗ್ಯ ಪ್ರಾಬ್ಲಮ್ ಈ ಕಡೆ ಬಂದೀವ್ರಿ. ಬಂದ ಕೂಡಲೇನೆ ಆ ಅಜ್ಜನ ಸಾಲಿ ಸಂಬಂಧಕ್ಕ ಹುಡುಗರಿಗೆ ಎಲ್ಲೆಲ್ಲೇ ಸೇರ್ಸ್ಬೇಕು, ಎಲ್ಲಿ ಸೇರ್ಸ್ಕೊಳ್ಳಿಲ್ಲ ರೀ. ಅಜ್ಜನ ಮಠದಾಗ ಹೋಗಿ ಒಂದಿನ ಸೋಮವಾರ ನಮಸ್ಕಾರ ಮಾಡ್ಕೊಂಡು, ಅಜ್ಜ ಎಲ್ಲೇನ ನನ್ನ ಮಕ್ಳಿಗೆ ದಾರಿ ತೋರ್ಸಪ್ಪ ಅಂದ್ರೆ ಅವರೇ ಸ್ಕೂಲವರೇ ಫೋನ್ ಮಾಡಿ ನಿನ್ನ ಮಕ್ಕಳನ್ನ ಸೇರ್ಸ್ಕೊಂತೀನಿ ಬರ್ರಿ ಅಂತ ಹೇಳಿ ಕರ್ಕೊಂಡ್ರಿ. ಸೆಕೆಂಡ್ ಇಯರ್ ಮಾತ್ರ ಮಠ ಈಗ ಅಂತ KLE ಸ್ಕೂಲ್ನಾಗ ನಮ್ಮ ಹುಡುಗರು 90 ಮೇಲೆ ಪರ್ಸೆಂಟೇಜ್ ಮಾಡ್ಯಾರ.
14 ವರ್ಷಕ್ಕೆ ಅವ್ರ ಆಧ್ಯಾತ್ಮದ ಕಡೆ ಒಲವು ಮಾಡ್ಕೊಂಡು ಬಂದ್ರಲ್ರಿ. ಈಗ ಅವ್ರ ಯಾವ ಗುರುಗಳು, ಅವ್ರ ಗುರುಗಳನ್ನ ಕಾಣ್ಕೊಂತ ಬಂದ್ರಂತ, ಅದು ಯಾವ ಗುರುಗಳು ಅಂತ ಗೊತ್ತಿಲ್ಲ ರೀ.
ಅವರು ಅಬ್ಬಿಗೇರ್ದಾಗ ಗುರು ಇದಾರಂತ್ರಿ.
ಅಬ್ಬಿಗೇರ್ದಾಗ.
ಅಬ್ಬಿಗೇರ್ದಾಗ.
ಇವರು ಸಿದ್ದಪ್ಪಜ್ಜನ ಗುರುಗಳು ಅಬ್ಬಿಗೇರ.
ಅಬ್ಬಿಗೇರ್ದಾಗ
ವೆಂಕಟಪ್ಪವ್ರು ಲಿಂಗದಾಳಿ ಹೋದಲ್ಲ, ಅಲ್ಲಿ ಕೂಡ ಹೇಳಿದ್ರು ನಮ್ಗೆ. ಹೋಗಿದ್ವಲ್ಲ ವೆಂಕಟಪ್ಪವ್ರು ಲಿಂಗದಾಳ, ಅಲ್ಲಿ ಕೂಡ ಅಲ್ಲಿ.
ಇಲ್ಲ ರೀ, ಅವ್ರಿಗೆ ಇರೋದು ಒಬ್ರು ಅಜ್ಜಾರ ಹೆಸರು ಐತ್ರಿ ನಮ್ಮ ಹತ್ರನು, ಅದು ಯಾರು ಅನ್ನೋದು ಗೊತ್ತಿಲ್ಲ ರೀ. ಅಂದ್ರು ಎಲ್ಲೆಲ್ಲಿ ಹೋಗೋಣ,
ಅಬ್ಬಿಗೇರಿ ಫಕೀರಪ್ಪ.
ಎಲ್ಲೆಲ್ಲಿ ಹೋದಲ್ಲಿ ಊರಲ್ಲಿ ಹೋದಲ್ಲಿ ಅವ್ರವ್ರ ಗುರುಗಳು ಮಾಡ್ಕೊಳನಂತ್ರಿ ಅವ್ರ ಅಜ್ಜ. ಯಾವ ಊರುಗಳು ಅಬ್ಬಿಗೇರಿ ಪಕ್ಕೀರಪ್ಪ ಅಂತಂದು ಎಲ್ಲೆಲ್ಲಿ ಹೋದಲ್ಲೆಲ್ಲ ಗುರುಗಳು ಮಾಡ್ಕೊಳನ್ರಿ. ಇಂಥ ಊರಾಗಿಲ್ಲ ಅನ್ನಂಗಿಲ್ಲ ರೀ, ಎಲ್ಲಾ ತೆಲಿ ಮಾಡ್ಕೊಳನ್. ಶಶನಾಳ ಶರೀಫ್ ತೆಲಿ ಹೋಗ್ಯಾನ್ರಿ. ಎಲ್ಲಾರು ದೋಸ್ತರ್ರಿ ಇವ್ರೆಲ್ಲ. ಕಬೀರದಾಸರು, ಅಂಬಿಗಾರ ಅಜ್ಜಾರು ಎಲ್ಲಾರು ನೋಡಿ ಇವ್ರೆಲ್ಲಾರು ಒಂದು ಗ್ರೂಪ್ ಅಂತ್ರಿ ಅವಾಗ.
ಸ್ನೇಹಿತರ ತರ.
ಸ್ನೇಹಿತರ ತರ ಇದ್ರಂತ್ರಿ ಇವ್ರೆಲ್ಲಾರು ಪವಾಡ ಮಾಡ್ಯಾರ.
ಅಜ್ಜಾರನ್ನ ಕಾಣಾಕ ಅವ್ರ ಅಲ್ಲಿಂದ ಇಲ್ಲಿ
ಇಲ್ಲಿಂದ ಬಂದಾರೆ ಅಬ್ಬಿಗೇರಿಲಿಂದ ಅಲ್ಲಿಂದ ಪಾದಯಾತ್ರೆ.
ತಿಳ್ಕೊಂಡ್ಬಿಡು.
ಇಲ್ಲಿ ಕೊಟ್ಟಾರ ಸಿದ್ಧಾರೂಢರು.
ಸಿದ್ಧಾರೂಢರ ರಾಜಯೋಗಿ ರೀ, ಇವರು ಹಠಯೋಗಿ.
ಲಿಂಗದಾಳ ಒಳಗರಿ ಅಜ್ಜಾರು ಬಾಳ ಅಂದ್ರ ಬಾಳ ನಡ್ಕೊಂತ ಒಂದ್ ದೋಬಿಘಾಟ್ ಮನ್ಯಾಗ ಇದ್ರಂತ್ರಿ ಅವ್ರು. ಆ ಒಬ್ಬ ಅಜ್ಜ ಇದ್ನಂತ್ರಿ ದೋಬಿಘಾಟ್.
ಅಲ್ಲಿ ಹೋಗಿದ್ದು ಇವರಿಗೆ ಪ್ರಶಸ್ತಿ ಇದು ಕೊಟ್ಟಾರ.
ಅಲ್ಲಿ ರೀ, ಅಲ್ಲಿ ಬಾಳ ಅಂದ್ರ ಬಾಳ ನಡ್ಕೊಂತಿದ್ರಂತ್ರಿ ಅಜ್ಜಾರ್. ಅಲ್ಲಿ ನಡ್ಕೊಂತಿದ್ರೆ ಅಜ್ಜಾರ್ ಅರ್ಬಿ ಒಗಿತಿದ್ರಂತ್ರಿ, ದೋಬಿಘಾಟ್ ಅವ್ರು ಇದ್ರಂತ್ರಿ. ಅವ್ರು ಊರಾಗಿನ ಅರಿಬಿ ಎಲ್ಲ ತಗೊಂಡೋಗಿ ಒಗಿತಿದ್ರಂತ್ರಿ. ಒಗಿದ್ ಅವ್ರ ಅಜ್ಜಾರ್ ಏನ್ ಮಾಡ್ತಿದ್ರಂತ್ರಿ, ಅವ್ರ ಅಜ್ಜ ನೀನ್ ಬರ್ಬಾರ್ದಪ್ಪ, ನೀನು ಲೋಕ ಸಂಚಾರಕ್ಕಾಗಿ ಬಂದಿದ್ದಿ, ನೀನ್ ಗುರು ಇದ್ದಿ, ಎಲ್ಲಾರು ಅರ್ಬಿ ಮುಟ್ಟಬಾರ್ದು ಮೈಲ್ಗೆ ಅರ್ಬಿ ಅಂದ್ರೆ ಅವ್ರ ಪಾಪ ತೊಳಿಲಿಕ್ಕೆ ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ ಅಂತೇಳಿ ಎಲ್ಲಾರು ಅರ್ಬಿ ಹಿಂಡ್ತಿದ್ನಂತ್ರಿ ಅಜ್ಜ. ಅವ ಆ ದೋಬಿಘಾಟ ಗಂಡ್ಮಗ ರೀ ಅಜ್ಜನ ಬಿಟ್ಟು ಹೋಗ್ಬೇಕಂತಂದು ಬ್ಯಾರೆ ದಾರಿಲಿಂದ ಹೋಗ್ತಿದ್ನಂತ್ರಿ. ಇವ್ರು ಹೋಗ್ಕಿನ ಮೊದ್ಲೇ ಅವ್ರು ಹೋಗಿ ಕುಂತ್ ಬಿಡ್ತಿದ್ರಂತ್ರಿ ಅಜ್ಜಾರ್. ಅಂತಂತ ಪವಾಡಗಳು ಮಾಡ್ಯಾರ್ರಿ ಅವ್ರು.
ಅದೇ ಊರಾಗ ನೋಡ್ರಿ.
ಅದು ಲಿಂಗದಾಳದಾಗ್ರಿ. ಇಂಥ ತೆಲಿ ಪವಾಡ ಮಾಡಿಲ್ಲ ಅಂತ ಇಲ್ಲ ನೋಡ್ರಿ.
ಹೋದಾತ್ರ ಮೂರ್ತಿ ಐತ್ ನೋಡ್ರಿ. 18 ಊರಾಗ ನಾವ್ 9 ಊರಾಗ ನೋಡೇನ್ರಿ.
18 ಊರಾಗ ಮಠ ಇದಾವ್ರಿ.
ಸಿದ್ದಪ್ಪ.
18 ಊರಾಗ ಮಠ ಇದಾವ್ರಿ.
ಈಗ ಇವ್ರ ಸಿದ್ದಾರೂಢ ಅಜ್ಜರಿಗೆ ಈಗ ಏನಾಗ್ಬೇಕ್ರಿ ಅವ್ರ ಅಜ್ಜರಿಗೆ?
ಗುರುಗಳು ರೀ.
ಗುರುಗಳು ರೀ.
ಗುರುಗಳು.
ಸಿದ್ದಾರೂಢ ಅಜ್ಜಾರ.
ಈಗ ಹುಬ್ಬಳ್ಳಿಗೆ ಹೋದ್ರಂತ್ರಿ. ಹುಬ್ಬಳ್ಳಿಗೆ ಹೋದ ಕೂಡಲೇ ಸಿದ್ದಾರೂಢ ಅಜ್ಜಾರು ಅಲ್ಲಿ ಗುರು ಮಾಡ್ಕೊಂಡ್ರಂತ್ರಿ. ಅವ್ರು ಗುರುಗಳು ಮಾಡ್ಕೊಂಡ್ರಂತ್ರಿ. ಬ್ಯಾರೆ ಊರಿಗೆ ಹೋಗೋಣ, ಬ್ಯಾರೆ ಇನ್ನೊಬ್ಬ ಗುರು ಮಾಡ್ಕೊಬೋದು. ಎಲ್ಲೆಲ್ಲಿ ಅವ್ರು
ಇವರಿಂದ ಆರಲ್ರಿ ಅವ್ರಿ ಸಿದ್ದಪ್ಪಜ್ಜ.
ಅವ್ರು ಎಲ್ಲೆಲ್ಲಿ ಹೋಗೋಣ ಅಲ್ಲೆಲ್ಲಿ ಗುರು ಮಾಡ್ಕೊಂತ ಹೋಗ್ಯಾರ್ರಿ ಅವ್ರು. ಎಲ್ಲಾ ಜ್ಞಾನ, ಲೋಕ ಜ್ಞಾನ ಎಲ್ಲಾ ಗುರುಗಳ ತಲೆಯಲ್ಲಿ ಲೋಕ ಜ್ಞಾನ ತಗೊಂಡಾರಂತ್ರಿ ಅವ್ರು. ಹಂಗಾಗಿ ಹಠಯೋಗಿ ಆಗ್ಯಾರಂತ್ರಿ ಅವ್ರು.
ಹಠಯೋಗಿ ಆದ್ರು. ಈಗ ಸಿದ್ದಾರೂಢ ಅಜ್ಜಾರ ಸೌಮ್ಯ ಸ್ವಭಾವದವ್ರು.
ಸೌಮ್ಯ ಸ್ವಭಾವ, ಇವ್ರು ಹಠಯೋಗಿ.
ಹಠಯೋಗಿ.
ಹಠಯೋಗಿ ರೀ.
ಅವ್ರು ಯಾರು ಹೇಳಿದ್ ಮಾತ್ ಕೇಳಲ್ರಿ.
ಕೇಳಲ್ಲ ರೀ ಅವ್ರು.
ಹೇಳಿದ್ ಮಾತ್ ಕೇಳಲ್ಲ.
ಕೇಳಲ್ರಿ ಅವ್ರು. ಬ್ಯಾಡ ಅಂದಿದ್ದು ನಾನು ಹೌದ್ ಅಂತೀನಿ ಅಂತಿದ್ರಂತ್ರಿ ಅಜ್ಜ.
ಈ ಅಜ್ಜ ಕೂಡ ಹೇಳಿದ್ ಮಾತ್ ಕೇಳಲ್ರಿ. ಅವ್ರು ಹೆಂಗ್ ಹೇಳಂದ್ರ
ಹಂಗದಾರ್ರಿ ಈಗನನ್ರಿ. ಅವ್ರು ಬ್ಯಾಡ ಅಂದಿದ್ದ ಅವ್ರು ಮಾಡ್ತೀನಿ ಅಂತಾರ್ರಿ ಅವ್ರು. ಹಂಗಾಗ್ದಾರ. ಎಲ್ಲಾ ಅಜ್ಜಿನ ಆಶೀರ್ವಾದದಿಂದ ನಡ್ದೈತ್ ನೋಡ್ರಿ.
ಅವಾಗ ಅಜ್ಜಾರ ಇದ್ದಾಗ ನಾವು ಹುಟ್ಟಿದ್ದಿಲ್ಲ. ಇವಾಗ ನಾವು ಹುಟ್ಟಿದ ಕಾಲಕ್ಕೆ ಅಜ್ಜಾರ ಮತ್ತೆ ಹುಟ್ಟಿ ಬಂದಾರ ಅಂತೇಳಿ ಇವಾಗ ಅಜ್ಜಾರ ದರ್ಶನ ಆಗೈತ್ ನಮಗ. ಬಹಳ ಖುಷಿ ಆತ್ರಿ. ಅಜ್ಜಾರ, ನಿಮ್ಮ ಆಶೀರ್ವಾದ ನಮ್ಗೆ ಹಿಂಗ ಇರ್ಲಿ ಅಂತ ಹೇಳಿ, ನಮಗ ಹಿಂಗ ಆಶೀರ್ವಾದ ಮಾಡ್ರಿ ಅಂತ ಹೇಳಿ.
ಯಾವಾಗ್ಲೂ ಇರ್ತೈತಂತ್ರಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಾವು ತಿಳಿಸ್ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳಿತಾ, ಇನ್ನೂ ಅಜ್ಜರ ಬಗ್ಗೆ ತುಂಬ ತಿಳಿಸೋದಿದೆ, ಅದನ್ನು ನಿಮಗೆ ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭ ದಿನ.